Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾವು ಐದು ಗಂಟೆಗೆ ಎದ್ದೇಳೋಣ ಅಂದ್ಬಿಟ್ಟು ಅಲಾರಾಮ್ ಇಟ್ಟಿದ್ದು. ಪ್ರಮೋದ್ ಅವರು ಅಲಾರಾಮ್ ಬಡಿಯುತ್ತೆ, ಆಫ್ ಮಾಡ್ತಾರೆ, ಮಲ್ಕೋತಾರೆ. ಅದು ಟೆನ್ ಮಿನಿಟ್ಸ್ಗೆ ರಿಮೈಂಡರ್ ಕೊಟ್ಬಿಟ್ಟಿರ್ತಾರೆ. ಸೊ ಅದು ಮತ್ತೆ ಬಡಿಯುತ್ತೆ, ಮತ್ತೆ ಮಲ್ಕೋತಾರೆ. ಹಾಗೆ ಆಗಿ ಐದು ಮುಕ್ಕಾಲ್ಗೇನೋ ಎದ್ವಿ. ಸೊ ನಾನು ಬೇಗ ರೆಡಿ ಆದೆ, ಫ್ರೆಶ್ ಅಪ್ ಆಗಿ. ಪ್ರಮೋದ್ ಅವ್ರು ರೆಡಿ ಆಗ್ತಿದ್ದಾರೆ. ಆಲ್ರೆಡಿ ಆರು ಕಾಲು ಇಲ್ಲೇ. ಅವ್ರು ಬೇಗನೆ ಹೋಗೋಣ, ಟ್ರಾಫಿಕಲ್ಲಿ ಸಿಗಾಕೋಬಿಡ್ತೀವಿ, ಬೇಗ ಸ್ಪಾಟ್ಗೆ ಹೋಗ್ಬಿಡೋಣ ಅಂತ ಅಂದರು. ಇಲ್ಲ, ಎಷ್ಟೊತ್ತಾಯಿತು, ಏನಿಲ್ಲ, ಅಷ್ಟು ಗಂಟೆಗೆ ಹೋಗ್ಬೇಕು, ಇಷ್ಟು ಗಂಟೆಗೆ ಹೋಗ್ಬೇಕು ಅಂತ. ಜಸ್ಟ್ ಹೋಗೋದು, ನಮ್ಮದೇನಿದೆ ಶೂಟ್ಗಳನ್ನ ಮುಗಿಸ್ಕೊಂಡು ಬರೋದು ಅಷ್ಟೇ. ಅದಾದಮೇಲೆ ನಮ್ಮದೇನಿದೆ ಸೊ ಅಪ್ಪೋದು ಶಾಪಿಂಗು ಅದು ಇದು ನೋಡೋಣ. ನಮ್ಮ ಮಮ್ಮಿ ಅವನಿಗೆ ಒಪ್ಸಿದ್ದೀನಿ, ಜನ್ವರಿಗೆ ತೊಗೊಳೋಣ ಬಿಡು ಬೇಡ ಅಂತ ಅಂತಿದ್ದಾರೆ. ಬಟ್ ನಾವು ಕೊಡಿಸ್ಬಿಡೋಣ, ಇಲ್ಲ ಅವನು ಅಲ್ಲಿ ಓಕೆ ಅನ್ಬೋದು, ಬಟ್ ಇಲ್ಲಿಗೆ ಬಂದಮೇಲೆ ನನಗೆ ಎವ್ರಿ ಡೇ ಅವನು ಟಾರ್ಚರ್ ಕೊಡ್ತಾನೆ. ಪ್ರಮೋದ್ ಅವ್ರ ಆಫೀಸ್ಗೆ ಹೋಗಿದಾಗ ಇಲ್ಲಿ ನನಗೆ ಟಾರ್ಚರ್ ಕೊಡ್ತಾನೆ. ಪ್ರಮೋದ್ ಅವ್ರು ಬಂದ ತಕ್ಷಣ ನಾನು ಕೇಳೇ ಇಲ್ಲ ಅಂತ ಅಂದ್ಬಿಡ್ತಾನೆ ಅವ್ರ ಬೈಕೆ. ಸೊ ಅದಕ್ಕೋಸ್ಕರ ತೊಗೊಂಡೇ ಬಿಡೋಣ ಅಂತ ಡಿಸೈಡಲ್ಲಿ ಹೋಗ್ತಾ ಇದ್ವಿ. ಹೆಂಗಿದ್ರು ಕಾರ್ ಇರುತ್ತಲ್ಲ, ಆರಾಮಾಗಿ ಹಾಕ್ಕೊಂಡು ಬಂದುಬಿಡೋಣ ಅಂತ. ಗೊತ್ತಿಲ್ಲ ಏನಾಗುತ್ತೆ ಅಂತ ನೋಡೋಣ. ಒಂದೆರಡು ಮೂರು ಕಡೆ ವಿಚಾರಿಸಿದ್ದೀವಿ. ಒಂದು ಕಡೆ ನಮ್ಗೆ ಇಷ್ಟ ಆಗಿದೆ. ಅವರೇ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಪ್ರೈಸ್ಗೆ ಹಾಕ್ಕೊಡ್ತಿದ್ದಾರೆ. ನೋಡೋಣ ಬನ್ನಿ ಗೈಸ್, ಇವತ್ತಿನ ಡೇ ಹೇಗಾಗುತ್ತೆ ಏನು ಎತ್ತ ಅಂತ. ಆ್ಯಂಡ್ ನಾನು ಜೇ ನಾನೇನು ಜಾಸ್ತಿ ಕೂತ್ಕೊಳ್ಳೋಕೆ ಹೋಗಲ್ಲ, ಆರಾಮಾಗಿ ಹಿಂದೆ ಮಲ್ಕೋತೀನಿ. ಅಪ್ಪುದ್ರಲ್ಲಂತೂ ನಾನು ಕಾರೇ ಇರಲಿಲ್ಲ ನಮ್ಮ ಮನೇಲಿ, ಕ ನಮ್ಮದು ಇರಲಿಲ್ಲ, ಬೇರೆಯವ್ರ ಕಾರಲ್ಲೂ ನಾವು ಓಡಾಡ್ತಿರ್ಲಿಲ್ಲ. ಬೈಕಲ್ಲಿ ನಾನು ತುಂಬ ಟ್ರಾವೆಲ್ ಮಾಡಿದ್ದೀನಿ. ಇಲ್ಲಿಂದ ಬ್ಯಾಂಗ್ಳೂರ್ವರೆಗೂ ಹೋಗಿದ್ದೀನಿ, ಚನ್ನಪಟ್ಟಣ, ನಮ್ಮೂರಿಗಂತೂ ವೀಕ್ಲಿ ಒಂದು ಸಲ ಹೋಗ್ತಾನೇ ಇದ್ದೆ. ಬಸ್ಸಲ್ಲೆಲ್ಲ ಓಡಾಡಿದ್ದೀನಿ. ಆವಾಗೇನು ನಾವು ಸುಮ್ಮನೆ ಹೆಂಗೆ ಬೇಕು ಹಾಗಿದ್ದೆ, ಬಟ್ ಏನೂ ಪ್ರಾಬ್ಲಮ್ ಆಗಲಿಲ್ಲ, ಆರಾಮಾಗಿದ್ದೆ. ಬಟ್ ಇದರಲ್ಲೂ ಅಷ್ಟೇ, ನಿಲ್ಲಕ್ಕೂ ಮುಂಚೆ ನಾನು ಬೈ ಬಸ್ಸಲ್ಲೆಲ್ಲ ಓಡಾಡಿದ್ದೆ. ಬೈಕಲ್ಲಿ ಕನ್ಸೀವ್ ಅಂತ ಕನ್ಫರ್ಮ್ ಆದಮೇಲೆ ಬೈಕಲ್ಲಿ ಕೆ ಆರ್ ನಗರಕ್ಕೆ ಹೋಗಿ ಬಂದಿದ್ದೆ. ಬಟ್ ಆ ಥರ ಏನೂ ರಿಸ್ಟ್ರಿಕ್ಷನ್ ಮಾಡಲ್ಲ. ಆ್ಯಂಡ್ ಡಾಕ್ಟರ್ ಕೂಡ ಏನೂ ಫುಲ್ಲು ಟ್ರಾವೆಲ್ ಮಾಡಲೇಬೇಡಿ ಆ ಥರ ಏನೂ ನಮಗೆ ರಿಸ್ಟ್ರಿಕ್ಷನ್ ಹೇಳಿಲ್ಲ. ಸೊ ಅವ್ರಿಗೂ ನಮ್ಮ ಹೆಲ್ತ್ ವೇರಿಯೇಷನ್ ಬಗ್ಗೆ ಗೊತ್ತಾಗುತ್ತಲ್ಲ, ನನಗೆ ಗೊತ್ತಾಗ್ಬಿಡುತ್ತೆ ಇವಾಗ ನನ್ನ ಬಾಡಿನ ಎಷ್ಟು ಕೂಲಲ್ಲಿ ಇಟ್ಕೋಬೇಕು ಅಷ್ಟು ಕೂಲಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಡೈಲಿ ಎಳ್ನೀರು ಕುಡಿತಾ ಇದ್ದೀನಿ ಇವಾಗ. ಸೊ ಪ್ರಮೋದ್ ರೆಡಿ ಆದ ತಕ್ಷಣ ಇವಾಗ ಹೊರಡೋದೇನೆ. ಅಂದರೆ ಇಲ್ಲಿ ಹಿಂಗೆ ಕುತ್ಕೊಂಡಾಗ ಮುಂದ್ಗಡೆ ಇಲ್ಲಿ ಹಿಂಗೆ ಆಗ್ಬಿಡುತ್ತೆ ಅಂದ್ಬಿಟ್ಟು ಅಷ್ಟೇ ಅದೊಂದು ಪೇಯ್ನ್ ಬರುತ್ತೆ, ಬಿಟ್ಟರೆ ಇನ್ನು ಆರಾಮಾಗಿ ಹಿಂದೆ ಮಲ್ಕೋಬೋದಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಏನು ಒನ್ ಆ್ಯಂಡ್ ಹಾಫ್ ಅವರಲ್ಲೆಲ್ಲ ರೀಚ್ ಆಗಿಬಿಡ್ತೀವಿ, ಏನು ಜಾಸ್ತಿ ಟ್ರಾವೆಲ್ಲು ಇರಲ್ಲ ನಮಗೆ. ಇವಾಗ ನೈಸ್ ರೋಡ್ ಇರೋದ್ರಿಂದ ಬೇಗನೆ ಹೊರ್ಟೋಗ್ತೀವಿ. ನೋಡೋಣ ಗೈಸ್, ಇವತ್ತಿನ ಡೇ ಹೇಗಾಗುತ್ತೆ ನೋಡೋಣ ಬನ್ನಿ.
ಎಸ್, ನಾವು ಬೆಂಗ್ಳೂರಿಗೆ ಹೊರಟ್ವಿ. ನಿನ್ನೆ ಆಯಿಲ್ ಹಾಕ್ಕೊಂಬಿಟ್ಟಿದ್ನಲ್ಲ, ಅದನ್ನು ನಾನು ನನ್ನ ಸೀಟ್ ಕವರ್ಗೆ ಹಾಕ್ಕೊಂಡಿದ್ದೆ ಅಂದ್ಬಿಟ್ಟು ಪ್ರಮೋದ್ ಅವರು ಅದನ್ನು ತೆಗೆದುಬಿಟ್ಟು ದೊಡ್ಡ ರಗ್ ಹಾಕ್ತಾಯಿದ್ದಾರೆ ನನ್ನ ಮಲಗೋಕ್ಕೆ ಅಂದ್ಬಿಟ್ಟು. ಜಾಸ್ತಿ ಹೊತ್ತು ಕೂತ್ಕೊಂಬೇಡ ಮಲ್ಕೋ ಅಂತ. ನಾನು ಮಲ್ಕೊಂಡ್ರೆ ಅವರು ನಿದ್ದೆ ಬರುತ್ತೆ ಅಂತಾರೆ, ನಾನು ಕೂತ್ಕೊಂಡ್ರೆ ಓ ಸರಿ ಇವಾಗ ಕಂಫರ್ಟಬಲ್ ಅಂತಾರೆ ಗೈಸ್. ತೊಟ್ಲೂ ತೂಗ್ತಾರೆ, ಮಗುನೂ ಚಿವುಟ್ತಾರೆ, ಹಂಗಾಗಿತ್ತು ಪ್ರಮೋದ್ ಅವ್ರ ಕತೆ. ಆ್ಯಂಡ್ ನಾವು ಬೇಡ ಇಲ್ಲಿ ಹೋದರೆ ಫೈನ್ ಬೀಳುತ್ತೆ ಅದು ಇದು ಅಂತ ಒಂದಷ್ಟು ವೀಡಿಯೋ ನೋಡಿಬಿಟ್ಟಿದ್ದೆ. ಆಮೇಲೆ ಹಂಡ್ರೆಡ್ ಪ್ಲಸ್ ಆಗಿಬಿಟ್ರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಫೈನ್ ಬೀಳುತ್ತೆ, ಹೋಗೋದೋ ಬೇಡವೋ ಅಂತ ಯೋಚನೆ ಮಾಡಿದ್ವಿ. ಆಮೇಲೆ ಪ್ರಮೋದ್ ಅವರು ನಿನಗಾಗಲ್ಲ, ಸೊ ಬೇಡ, ಫೈನ್ ಬಂದರೂ ಪರವಾಗಿಲ್ಲ, ನಾವು ಟೋಲಲ್ಲೇ ಹೊರ್ಟೋಗೋಣ ಅಂತ ಬಂದ್ವಿ. ಸೊ ನಾವು ನಾರ್ಮಲ್ ರೆಸ್ಟೋರೆಂಟ್ಗೆ ಹೋದಾಗಲೂ ಊಟನ ತೋರಿಸ್ತೀವಿ ಅಂದಮೇಲೆ ನಾರ್ಮಲ್ ಫುಟ್ಪಾತಲ್ಲಿ ತಿಂದಾಗಲೂ ನಾವು ಊಟ ತೋರಿಸ್ಬೇಕು. ಅದಕ್ಕೋಸ್ಕರ ಇದನ್ನು ವೀಡಿಯೋ ಮಾಡಿದೆ. ಯಾಕಂದರೆ ನಾವು ಹೋಟೆಲ್ನ ತುಂಬ ಹುಡ್ಕಿದ್ವಿ, ಅಷ್ಟು ಬೇಗ ನನಗೆ ಸುಸ್ತಾಗ್ತಾಯಿತ್ತು ಆಲ್ರೆಡಿ. ಅದಕ್ಕೆ ಯಾವುದೋ ಒಂದು ಊಟ ಸಿಕ್ಕರೆ ಸಾಕಪ್ಪ ಅಂದ್ಬಿಟ್ಟು ಅಲ್ಲಿ ಒಂದು ಫುಟ್ಪಾತ್ ಹೋಟೆಲಲ್ಲಿ ನಾವು ಊಟನ ಮಾಡಿದ್ವಿ. Yes guys, back to Mysuru. ನನಗೇನು ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ, ಫುಲ್ಲು ನನಗೆ ಲೈಟ್ಗಳಿಗೆ ಸಿಕ್ಕಾಪಟ್ಟೆ ತಲೆ ಸುತ್ತು ಬರ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಆ್ಯಂಡ್ ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ನಾನು ಸಿಂಪಲಾಗಿ ಬಂದಿದ್ದೆ. ಆ್ಯಕ್ಚುಲಿ ರಿಂಗ್ಸ್ ಎಲ್ಲನೂ ಬಿಚ್ಚಿಟ್ಬಿಟ್ಟು ಎರಡೆರಡು ಹಾಕೊ ಬಂದಿದ್ದೀನಿ, ಗೊತ್ತಿಲ್ಲ ಏನಕ್ಕೆ ಅಂತ. ಫುಲ್ಲು ನನಗೆ ಲೈಟ್ ಇದಕ್ಕೆ ಒಂಥರ ಆಗೋಯ್ತು. ಪ್ರಮೋದ್ ಅವ್ರೇನೋ ಸಿಲ್ವರ್ದು ಒಂದು ತಟ್ಟೆನ ಪರ್ಚೇಸ್ ಮಾಡಿದ್ರು, ತ ಬೆಳ್ಳಿದು ತಟ್ಟೆ ತೊಗೋಬೇಕು ಅಂತ ಇತ್ತು ನಮಗೆ, ಅದೊಂದು ಪರ್ಚೇಸ್ ಮಾಡಿದ್ರು. ಬಿಟ್ಟರೆ ಏನೂ ತೊಗೊಳ್ಳಿಲ್ಲ ಗೈಸ್. ಕಾರ್ ತೊಗೊಳಕ್ಕೆ ಹೋಗೋಣ ಅಂದರೆ ಸಿಕ್ಸ್ಟೀನ್ ಕಿಲೋಮೀಟ್ರ್ ಗ್ಯಾಪಲ್ಲಿತ್ತು. ಪ್ರಮೋದ್ ಅವರು ಬೇಡ ಅಂದರು. ರೀ ಕಾರು
ಇಲ್ಲೇ ಐತಲ್ಲ ದೊಡ್ಡ ಕಾರು, ಕೊಟ್ಬಿಡು ಇದನ್ನು.
ಬಾ ನೆಕ್ಸ್ಟ್ ವೀಕ್ ಬರೋಣ ಅಂತ ಅಂದರು.
ಎಲೆಕ್ಟ್ರೋ ಸೌಂಡ್ ಅದು.
ಹೌದಾ, ನೆಕ್ಸ್ಟ್ ವೀಕು ಬೇಕಾದರೆ ಆರಾಮಾಗಿ ಇದರಲ್ಲಿ ಟ್ರೈನಲ್ಲಿ ಬಂದು ತೊಗೊಂಡೋಗೋಣ. ಸೊ ಇವಾಗ ರಿಸ್ಕ್ ಬೇಡ ಅಂದ್ಬಿಟ್ಟು ನಾವು ರಿಟರ್ನ್ ಆಗ್ತಾ ಇದ್ದೀವಿ. ಆಲ್ರೆಡಿ ಟೂ ಥರ್ಟಿ, ನಾವಿನ್ನೂ ಬ್ಯಾಂಗ್ಳೂರು ಸಿಟಿನೇ ಬಿಟ್ಟಿಲ್ಲ. ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವತ್ತು ಊರಲ್ಲಿ ಅನ್ನದಾನ ಬೇರೆ, ಮಾಮ ಬೇರೆ ಫೋನ್ ಮಾಡ್ತಾ ಇದ್ದಾರೆ. ನಾನಂತೂ ಫುಲ್ಲು ಟಯರ್ಡ್ ಆಗ್ತಾ ಇಲ್ಲ. ನಮ್ಮ ಮಮ್ಮಿ ಬೇಡ ಫುಲ್ಲು ಸುಸ್ತಾಗ್ಬಿಡ್ತೀಯಾ ಅಂತ ಅಂತಿದ್ದಾರೆ. ಜರ್ನಿ ಏನಿಲ್ಲ ಗೈಸ್, ನೈಸ್ ರೋಡಲ್ಲಿ ಆರಾಮಾಗಿ ಹೊರ್ಟೋಗ್ಬಿಡ್ತೀವಿ ಟೋಲಲ್ಲಿ. ಇಲ್ಲಿ ಎಂಟ್ರಿ ಆದಮೇಲೆ ಇದೆಯಲ್ಲ ಅದು ರಿಯಲ್ ಟಾಸ್ಕು ನೋಡಿ.
ಒಂದೊಂದೇ ಉಳ್ಳು ಒಂದೊಂದೇ ಉಳ್ಳು ಹೋಗ್ಬೇಕು, ಅದೇ ಬೇಜಾರು. ಏನು ಮಾಡೋಕ್ಕಾಗಲ್ಲ, ಇವತ್ತು ಏನು ವೀಡಿಯೋ ಮಾಡೋಕ್ಕಾಗಲಿಲ್ವಲ್ಲ ಅಂತ ಅನ್ನೋದೇ ನನಗೆ ಬೇಜಾರು. ಸೊ ಏನು ಮಾಡೋಕ್ಕಾಗಲ್ಲ ಗೈಸ್, ನೋಡೋಣ ಬನ್ನಿ. ಆ್ಯಂಡ್ ಮನೇಲಿ ಬೇರೆ ಪಾರ್ಸಲ್ ಬೇರೆ ಬಂದಿದೆ. ಈಗ ಅವ್ರಿಗೆ ನಮ್ಮ ಮನೇಲಿಲ್ಲ, ನಾವೇ ಬಂದು ಕಲೆಕ್ಟ್ ಮಾಡ್ಕೋತೀವಿ ಅಂದಿದ್ದೀವಿ. ಮೈಸೂರು ರೀಚ್ ಆದಮೇಲೆ ಅದು ಬೇರೆ ಕಲೆಕ್ಟ್ ಮಾಡ್ಕೋಬೇಕು. ಫುಲ್ಲು ಟೆನ್ಷನ್, ಫುಲ್ ಕಾ ಏನೋ ಕಾನ್ಸಂಟ್ರೇಷನ್ ಫುಲ್ ರೋಡ್ ಮೇಲೆ. ಹ್ಞೂ
ಇದು ಯಾವುದೇ ಬೇಕು ಇದರಲ್ಲಿ ನಿನಗೆ?
ಯಾವ್ದಾರು ತಗೊಂಬ. ಗೈಸ್, ಪ್ರಮೋದ್ ಅವ್ರಿಗೆ ನೋಡಿ ನಿಲ್ಸಿದ್ದೀನಿ ಡಾಲ್. ನಾನೆಲ್ಲ ಡಾಲ್ ನೋಡಿದ್ರು ನಿಲ್ಲಿಸ್ಲೇಬೇಕು. ಚಿನ್ನಿ ಯಾವ್ದಾರು ಒಂದು ದೊಡ್ಡದು. ಆ್ಯಂಡ್ ನಾನು ಆನ್ the way ಹೋಗುವಾಗ ಬಿಡದಿಲಿ ಡಾಲ್ ನೋಡಿದೆ. ಡಾಲ್ ನೋಡಿದ ತಕ್ಷಣ ಕೊಡಿಸ್ಲೇಬೇಕು ಪ್ರಮೋದ್ ಅವರು. ಆ ಕಡೆಯಿಂದ ಬರುವಾಗ ನನಗೆ ಯಾಮಾರಿಸ್ಬಿಟ್ರು. ಈ ಸಹ ಈ ಕಡೆಯಿಂದ ಹೋಗುವಾಗ ನಂಗೆ ಬೇಕೇ ಬೇಕು, ನನ್ನ ಆಸೆ ಅಂದ್ಬಿಟ್ಟೆ ಗೈಸ್. ಅಷ್ಟರಲ್ಲಿ ಅವರು ಕೊಡಿಸಿದ್ರು, ಬೇಡ ಅಂತ ಅನ್ನಲಿಲ್ಲ. ಇದನ್ನು ಫೈನಲ್ ಮಾಡಿದೆ ನಾನು. ಇವಾಗ ರೇಟ್ ಮಾತಾಡ್ತಿದ್ದಾರೆ. ನಗು ಒಂಚೂರು ನಗು.
ನಾನು ಬ- ಇದು ಸಿಲ್ವರ್ ಐಟಮ್ ತಗೋಬಿಟ್ಟೆ ಅಂತ ಇದಕ್ಕೆ ಇವಳು ತಗೊಂಡ್ಲು ಈಗ. ನಂಗೆ ಗೊತ್ತು ಬಾ.
ನೋಡಿ ನನ್ನ ಡಾಲು. ನೆಕ್ಸ್ಟ್ ಟೈಮ್ ಇದೇ ರೋಡಲ್ಲಿ ಕಾರಲ್ಲಿ ಕರ್ಕೊಬಂದಾಗ ಇನ್ನೊಂದು ನೋಡ್ತೀನಿ ದೊಡ್ಡದು ಗೈಸ್, ಅದನ್ನು ತಗೋತೀನಿ.
ಕರ್ಕೊಬರಲ್ಲ, ಖಂಡಿತ ಕರ್ಕೊಬರಲ್ಲ.
ಇನ್ನು ಈ ಕಡೆ ಜಾಗ ಕೊಡು ಪಮ್ಮಿ, ಈ ಕಡೆ ಸಿಂಗಲ್ ಇತ್ತಲ್ಲ ಇಡಕ್ಕೆ ಇಡಲ್ಲ.
ಏನು
ಈ ಕಡೆ ಸಿಂಗಲ್ಲು ತ್ರೀ ಬಿಟ್ಟು ಒಂದು ಸಿಂಗಲ್ ಐತಲ್ಲ.
ಏ ಅಲ್ಲಿ ನಾ ಕುತ್ಕೊಂಡು ಕೆಲಸ ಮಾಡಕ್ಕೆ ಅಂತ ಇಟ್ಕೊಂಡಿರೋದು, ಅದು ವರ್ಕ್ ಮಾಡಕ್ಕೆ ಅಂತ.
ಅಲ್ಲಿ ನೋಡಿದ್ದೆ ಬೆಳಗ್ಗೆ, ಕೊಡಿಸ್ಲಿಲ್ಲ ನನಗೆ. ಕಣ್ಮುಚ್ಕೊ ಕಣ್ಮುಚ್ಕೊ ಅಂತ ಅಂದ್ಬಿಟ್ರು. ಅದಕ್ಕೆ ಇವಾಗ ತೆಗೆಸ್ಕೊಂಡೆ. ನಾವು ರಿಟರ್ನ್ ಬ್ಯಾಕ್ ಹೋಗ್ತಾ ಇದ್ದೀವಿ. ನಾನು ಮೈಸೂರಿಗೆ ಹೊರ್ಟೋಗೋಣ, ಅಪ್ಪು ನಮ್ಮ ಮಮ್ಮಿ ಕರ್ಕೊಂಬರ್ತಾರೆ ಅಂತ ಪ್ಲ್ಯಾನ್ ಮಾಡಿದೆ. ಮಾಮ ತುಂಬ ಕಾಲ್ ಮಾಡ್ತಾಯಿದ್ರು, ಇವತ್ತು ಅನ್ನದಾನ ಇದೆ, ಸೊ ಬನ್ನಿ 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 ಅಂದ್ಕೊಂಡು, ಇಲ್ಲ ಅಂದರೆ ಒಂದು ಹತ್ತು ಹದಿನೈದು ಸಲನೇ ಫೋನ್ ಮಾಡಿದ್ರು. ಅದಕ್ಕೆ ಓಕೆ ಹೋಗೋಣ ಅಂದ್ಬಿಟ್ಟು ಹಿಂಗೆ ಬಂದುಬಿಟ್ವಿ ನಾವು. ಮಂಡ್ಯದಿಂದ ಹತ್ತಿರ ಆಗುತ್ತೆ ಈ ಊರಿಗೆ, ಬೂಕನಕೆರೆಗೆ. ಅದಕ್ಕೆ ಆಮೇಲೆ ಬಂದು ದೇವ್ರಿಗೆ ಹಾರ ಎಲ್ಲ ಹಾಕಿ ಹಾಕಿ ಅಂತ ಮಾಮ ಹೇಳಿದರು. ಅದಕ್ಕೆ ಹಾರನ ಪ್ರಮೋದ್ ಅವರು ಹಾಕ್ತಾ ಇದ್ದಾರೆ. ನಾವೆಲ್ಲ ರೆಡಿ ಮಾಡ್ಕೊಂಡಿದ್ರೆ ಪೂಜಾರಿ ಬಂದು ಜಸ್ಟು ಪೂಜೆ ಮಾಡಿಬಿಟ್ಟು ಹೊರ್ಟೋಗ್ತಾರೆ ಅಂತ. ಆ್ಯಂಡ್ ಏನೇನೆಲ್ಲ ಅಡುಗೆ ಮಾಡಿದ್ದಾರೆ ಏನು ಅಂತ ತೋರಿಸ್ತೀನಿ. ಆ್ಯಂಡ್ ಇವಾಗ ಹೊರಗಡೆ ನಡೀತಾ ಇದೆ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ ಭಕ್ತಾದಿಗಳು. ಬಟ್ ಅಂದರೆ ವಾಯ್ಸ್ ಕೇಳಿಸ್ತಾ ಇರ್ಬೋದು ನಿಮಗೆ, ಹೊರಗಡೆ ತುಂಬ ಮಾತಾಡ್ತಾ ಇದ್ದಾರೆ ಜೋರು ಜೋರಾಗಿ. ಪ್ರಮೋದ್ ಅವರು ಹಂಗೆ ನನಗೆ ಹೆಲ್ಪ್ ಮಾಡು, ನಾನು ಹೂ ಮುಡಿಸ್ತೀನಿ ಅಂದ್ಬಿಟ್ಟು ಮುಡಿಸ್ತಾಯಿದ್ರು. ದೇವ್ರ ಪ್ರಸಾದ ಬಂದು ಸಿಕ್ಸ್ ಓ ಕ್ಲಾಕಿಗೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದರು. Because ಬಿಸಿಲು ಟೈಮಲ್ಲಿ ಶಾಮಿಯಾನ ಅದೆಲ್ಲ ಹಾಕ್ಸ್ಬೇಕಾಗುತ್ತೆ, ಪಾಪ ಅವ್ರಿಗೂ ಊಟ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ನೈಟೇ ಮಾಡೋಣ ಅಂದ್ಬಿಟ್ಟು ಸಂಜೆ ಪ್ಲ್ಯಾನ್ ಮಾಡಿದ್ವಿ. ಮಳೆ ಬೇರೆ ಬಂದ್ಬಿಡ್ತು, ನಮಗೆ ಬೇರೆ ಭಯ ಆಗೋಯ್ತು, ಅಯ್ಯೋ ಇದೇನಪ್ಪ ಹಿಂಗಾಗ್ಬಿಡ್ತಲ್ಲ ಅಂದ್ಬಿಟ್ಟು. ಏನೇನು ಮಾಡಿಸಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ನನಗೆ ಹೊಟ್ಟೆ ಹಸ್ತಿರೋದು ಗೊತ್ತೂ ಗೈಸ್, ಮೊದಲನೇ ಪಂಕ್ತಿಗೆ ಹೋಗಿ ಕೂತ್ಕೊಂಡು ಊಟ ಮಾಡಿಬಿಟ್ಟೆ ನಾನು. ಇದು ಮು ಏನು ನುಗ್ಗೆಕಾಯಿ ಬೇಳೆ ಸಾಂಬಾರು, ರೈಸ್ ಬಾತು, ಆಮೇಲೆ ಕೋಸಂಬರಿ, ಹಪ್ಳ ಮತ್ತು ಅವರೆಕಾಯ್ದು ಒಂದು ಥರ ಗೊಜ್ಜನ್ನು ಮಾಡಿಸಿದ್ರು. ಮಾಮಂದೇ ಪ್ಲ್ಯಾನು, ಹಿಂಗೆ ಮಾಡಬೇಕು, ಇಂತಿಂಥದ್ದೇ ಇರಬೇಕು ಆ ಥರ. ಸೊ ಯಾವುದೂ ಮಿಕ್ಕಿಲ್ಲ, ರೈಸ್ ಕೂಡ ಖಾಲಿ ಆಗಿತ್ತು, ಮತ್ತೆ ಖಾಲಿ ಆಗಿಬಿಡ್ತಲ್ಲ ಅಂದ್ಬಿಟ್ಟು ಮತ್ತೆ ಮಾಡಿದ್ರು. ಆಲ್ಮೋಸ್ಟ್ ಒಂದು ಸೆವೆನ್ ಹಂಡ್ರೆಡ್ ಮೆಂಬರ್ಸು ಊಟ ಮಾಡಿರ್ಬೋದು. ಇನ್ನೂ ಒಂದು ಒನ್ ತೌಸಂಡ್ವರೆಗೂ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ ನಾವು. ಇನ್ನೂ ಬರ್ತಾ ಇದ್ದಾರೆ, ನೋಡೋಣ ಆಗ್ಬೋದೇನೋ ಒನ್ ತೌಸಂಡು. ಸೊ ಖುಷಿ ಆಯಿತು. ಆಮೇಲೆ ಪೂಜೆನ ಪೂಜಾರಿ ಬಂದು ನಮ್ಮ ಕೈಲೇ ಮಾಡಿಸ್ತಾಯಿದ್ರು, ಯಾಕಂದರೆ ನಾವೇ ಪೂಜೆ ಇಟ್ಕೊಂಡಿದ್ವಿ, ಆದ್ದರಿಂದ ನಮ್ಮ ಕೈಲೇ ಏನೇನೋ ಪೂಜೆ ಎಲ್ಲ ಮಾಡಿಸಿ ಮಂತ್ರ ಎಲ್ಲ ಹೇಳಿಸ್ತಾಯಿದ್ರು. ಕುಂಕುಮ ಎಲ್ಲನೂ ಹಚ್ಚಿಸಿ ಅದೇನೇನೋ ಮಂತ್ರ ಎಲ್ಲ ಹೇಳಿಸಿ ಚೆನ್ನಾಗಿ ಮಾಡಿಸಿದ್ರು. ಇನ್ನೊಂದಷ್ಟು ವೀಡಿಯೋ ಕ್ಲಿಪ್ಪಿಂಗ್ಸ್ನ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ಅವನು ಅವನು ಇಟ್ಕೊಂಡಿದ್ದ ನಮ್ಮ ಜೊತೆ, ನಮಗೂ ಕೊಡಿ, ನಮ್ಮದು ಎಲ್ಲ ಒಂದೇ ಮನೆ ಹಂಗೆ ಹಿಂಗೆ ಅಂದ್ಕೊಂಡು ಕೇಳಿಬಿಟ್ಟು ಇಸ್ಕೊಂಡಿದ್ದ. ನಾನು ವೀಡಿಯೋ ಮಾಡಲ್ಲ, ಆಮೇಲೆ ಮಾಡ್ತೀನಿ, ಇವಾಗ ನಾನು ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಸೋನು ವೀಡಿಯೋ ಮಾಡಲಿಲ್ಲ. ಆಮೇಲೆ ನಾನು ಬೇಡ ಬಿಡು ಸಾಕು, ಸುಮ್ಮನೆ ಲೆಂತ್ ಆಗುತ್ತೆ, ನಾನು ಆಲ್ಮೋಸ್ಟ್ ಗಣಪತಿದೆ ಒಂದು ವ್ಲಾಗ್ ಮಾಡಿ ಹಾಕಿದ್ದೀನಲ್ಲ ಅಂದ್ಬಿಟ್ಟು ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಸೋನು ಹೆಂಗೆ ಎಲ್ಲರಿಗೂ ಅನೌನ್ಸ್ಮೆಂಟ್ ಮಾಡ್ತಾನೆ ಕೇಳಿಸ್ಕೊಳ್ಳಿ.
ಏರ್ಪಡಿಸಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸಬೇಕೆಂದು ವಿನಂತಿ.
ಆ್ಯಂಡ್ ನಾನು ಊಟ ಕೂತ್ಕೊಂಡ್ಬಿಟ್ಟೆ ಮೊದಲನೇ ಪಂಕ್ತಿಗೆ, ಯಾಕಂದರೆ ನಾನು ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಅದೇನು ಇಡ್ಲಿ ತೋರಿಸ್ದೆ, ಅದ್ರಲ್ಲಿ ಒಂದೇ ಒಂದು ಇಡ್ಲಿ ತಿಂದೆ ಅಷ್ಟೇ. ಪ್ರಮೋದ್ ಅವರು ನಾನು ಊಟ ಬಡಿಸ್ತೀನಿ, ನೀನು ಊಟ ಮಾಡು ಅಂತ ಅಂದಿದ್ರು. ಅದಕ್ಕೆ ನಾನು ನಮ್ಮ ಆಂಟಿ ಎಲ್ಲ ಕೂತಿದ್ವಿ. ನಮ್ಮ ಅತ್ತೆ ಮಕ್ಕಳು, ಆಂಟಿ ಅಂದರೆ ಅತ್ತೆ, ಅವ್ರ ಮಕ್ಕಳೆಲ್ಲ ಊಟ ಬಡಿಸ್ತಾಯಿದ್ರು. ಬೂಂದಿ, ಪಾಯಸ, ಕೋಸಂಬರಿ, ಹಪ್ಳ, ಆಮೇಲೆ ರೈಸ್ ಬಾತ್ ಒಂದು ತುಂಬ ಚೆನ್ನಾಗಿತ್ತು. ಭಟ್ರು ಕರೆಸಿ ಮಾಡಿಸಿದ್ರು ಇದನ್ನು, ಅವರವರೇ ಮಾಡಿರೋದಲ್ಲ. ಯಾರು ಚೆನ್ನಾಗಿ ಮಾಡ್ತಾರೆ ಅವ್ರನ್ನ ಹುಡುಕಿ ಕರೆಸಿ ಮಾಡಿಸಿರುವಂಥದ್ದು, ಅದರಿಂದ ಚೆನ್ನಾಗಿತ್ತು. ಅವರವರೇ ಮಾಡಿದರೆ ಇಷ್ಟು ಟೇಸ್ಟ್ ಬರ್ತಿರ್ಲಿಲ್ವೇನೋ, ಬಟ್ ತುಂಬ ಚೆನ್ನಾಗಿತ್ತು. ಸೇಮ್ ಇವಾಗ ಮದುವೆ ಮನೇಲಿ ಏನು ಊಟ ಮಾಡ್ತೀವಿ, ಏನು ಟೇಸ್ಟ್ ಇರುತ್ತೆ, ಸೇಮ್ ಟೇಸ್ಟ್ ಇತ್ತು. ಸೋನು ಬಂದ್ಬಿಟ್ಟು ನಾನು ವೀಡಿಯೋ ಮಾಡಿಕೊಡ್ತೀನಿ, ನೀನು ಊಟ ಮಾಡು ಅಂದ್ಬಿಟ್ಟು ಅಂತಿದ್ದ. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೆ ನಾನು. ಪೀಸ್ ಹಾಕ್ರಪ್ಪ, ಪೀಸೇ ಇಲ್ವಲ್ಲ ಅದರಲ್ಲಿ ಅಂತ ಹೇಳ್ತಾ ಇದ್ದೆ. ಪೀಸ್ ಅಂದರೆ ಇದು ನುಗ್ಗೆಕಾಯಿನ ಹಂಗೆ ಅಂತಿದ್ದೆ. ಆಮೇಲೆ ತಂದು ಹಾಕ್ಕೊಟ್ರು ನಮ್ಮ ಅಕ್ಕ. ನನಗೆ ತಣ್ಣೀರಂದ್ರೆ ಆಗಲ್ಲ ಅಂದ್ಬಿಟ್ಟು ಅವಳು ಬಿಸಿನೀರ ಕಾಯಿಸಿ ಲೋಟಕ್ಕೆ ಇಟ್ಕೊಟ್ಟಿದ್ಲು. ನಮ್ಮ ಮನೆ ಮುಂದೆನೇ ಇದಾಕ್ಸಿದ್ದಲ್ವ ಟೇಬಲ್ಲು, ಸೊ ಅಲ್ಲೇ ಕೂತಿದ್ವಲ್ಲ, ಆದ್ದರಿಂದ ಅವಳು ಅಲ್ಲೇ ನೀರು ಕೊಟ್ಟಿದ್ಲು. ಸೊ ಅದಾದಮೇಲೆ ಎಷ್ಟಂತಿ ಊಟ ಬಡಿಸ್ತಿದ್ರಲ್ಲ, ಹಂಗೆ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ ಅಷ್ಟೇ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಊರಿಗೆ ಹೊರಡಬೇಕು. ಆಲ್ರೆಡಿ ಟೆನ್ ಓ ಕ್ಲಾಕ್ ಆಗಿದೆ. ವಿಡಿಯೋ ಎಡಿಟ್ ಮಾಡಿ ಇಲ್ಲೇ ಅಪ್ಲೋಡ್ ಮಾಡ್ಕೊಂಡು ಹೊರಟೋಗೋಣ, ನೆಟ್ ಚೆನ್ನಾಗಿ ಸಿಗುತ್ತಲ್ಲ ಅಂದ್ಬಿಟ್ಟು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಆ್ಯಂಡ್ ಇಲ್ಲಿ ನಮ್ಮ ಮಾಮ ಅಂತೂ ಫುಲ್ಲು ಹಂಗೆ ಬಡಿಸ್ಬೇಕು, ಹಿಂಗೆ ಬಡಿಸ್ಬೇಕು, ನಿಧಾನಕ್ಕೆ ಬಡಿಸ್ಬೇಕು, ಕೇಳಿ ಹಾಕ್ಸ್ಕೊಳ್ಳಿ ಅಂದ್ಕೊಂಡೆಲ್ಲನೂ ಫುಲ್ಲು ನಿಂತ್ಕೊಂಡು ಹೇಳ್ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಇಷ್ಟೇ ಬಡಿಸಿ, ಅಷ್ಟೇ ಬಡಿಸಿ, ಕೇಳಿದವ್ರಿಗೆ ಹೆಚ್ಚಿಗೆ ಬಡಿಸಿ ಅಂದ್ಕೊಂಡು ಹೇಳ್ತಾ ಇದ್ರು. So yes guys, love you all, bye.